ಅಯೋಧ್ಯೆಯಲ್ಲಿನ ಶ್ರೀರಾಮ ಮಂದಿರದಲ್ಲಿನ ಮೂರ್ತಿ ಪ್ರತಿಷ್ಠಾಪನೆಯ ಹಿನ್ನೆಲೆಯಲ್ಲಿ ನಗರದ ಕುಂಚುಟಿಗರ ಸಂಘದ ಆಲಮ್ಮ ಛತ್ರದಲ್ಲಿ ವಿ ಆರ್ ಟ್ರಸ್ಟ್ ವತಿಯಿಂದ ಸಾರ್ವಜನಿಕರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷ ಹಾಗೂ ಕಾಂಗ್ರೆಸ್ ಮುಖಂಡರಾದ ಡಾಕ್ಟರ್ ಶುಶ್ರುತ್ ಗೌಡ ನೇತೃತ್ವದಲ್ಲಿ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತರವರೆಗೆ ಈ ಶಿಬಿರ ನಡೆಯಿತು ಈ ವೇಳೆ ಮಾತನಾಡಿದ ಅವರು ರಾಮ್ಲಾ ಮೂರ್ತಿ ಪ್ರತಿಷ್ಠಾಪನೆಯ ಹಿನ್ನೆಲೆಯಲ್ಲಿ ಎಲ್ಲೆಡೆ ಪ್ರಸಾದ ಹಂಚಿಕೆ ವಿಶೇಷ ಪೂಜೆ ಮೊದಲಾದವು ನಡೆಯುತ್ತವೆ ಆದರೆ ತಾವು ಜನರಿಗೆ ಉಪಯುಕ್ತವಾಗುವ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿರುವುದಾಗಿ ತಿಳಿಸಿದರು ಇನ್ನು ಇದೇ ವೇಳೆ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡ ಮೂರ್ತಿ ಮಾಜಿ ನಗರ ಪಾಲಿಕೆಯ ಸದಸ್ಯ ಪ್ರದೀಪ್ ಕುಮಾರ್ ನಜರ್ಬಾದ್ ನಟರಾಜು ನಾಗೇಶ್ ಚಂದ್ರಶೇಖರ್ ಈಶ್ವರ್ ಚಕ್ಕಡಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು ನಿಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತೊಂದು ಐತಿಹಾಸಿಕ ದಿವಸ ನಮ್ಮ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆ ಆಗ್ತದೆ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಅದಕ್ಕೆ ಅದು ಭಾಳ ಹೆಮ್ಮೆಯ ವಿಷಯ ಇವತ್ತೊಂದು ಇವ ಈ ಒಂದು ದಿವಸ ನಾನು ನೋಡ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅದಕ್ಕಿಂತ ಮಿಗಿಲಾಗಿ ನಮ್ಮ ಮೈಸೂರಿಂದ ನಮ್ಮ ಶಿಲ್ಪಿ ಏನಿದ್ದಾರೆ ಅರುಣ್ ಯೋಗಿರಾಜ್ ಅವರು ನಮ್ಮ ಎಚ್ ಡಿ ಕೋಟೆ ಹತ್ತಿರ ಇರುವಂಥ ಒಂದು ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಸೇರುವಂಥ ಒಂದು ಹಳ್ಳಿ ಆ ಅದರಿಂದ ನಾವು ಶಿಲೆ ತೆಗೆದು ಅದನ್ನು ಕೆತ್ತನೆ ಮಾಡಿ ಅದು ಅಕ್ಸೆಪ್ಟ್ ಆಗಿ ಅಲ್ಲಿ ಪ್ರತಿಷ್ಠಾಪನೆ ಆಗ್ತಿರೋದು ಭಾಳ ಹೆಮ್ಮೆಯ ವಿಷಯ ನಮ್ಮ ಮೈಸೂರಿಗೆ ಮತ್ತು ಕ ನಮ್ಮ ಕರ್ನಾಟಕಕ್ಕೆ ಇದನ್ನೆಲ್ಲ ನಾವು ಒಂದು ಸಣ್ಣ ರೀತಿಯಲ್ಲಿ ನಮ್ಮ ಒಂದೇ ಆದ ಒಂದು ರೀತಿಯಲ್ಲಿ ವಿ ಆರ್ ಟ್ರಸ್ಟ್ ವಿಷ್ಣುಮೂರ್ತಿ ರೇಖಾಮೂರ್ತಿ ಟ್ರಸ್ಟಲ್ಲಿ ಅದರ ವತಿಯಿಂದ ನಾವು ಇವತ್ತು ಒಂದು ಇಲ್ಲಿ ಶ್ರೀ ತಾರಕ ಹೋಮ ನಡೆಸಿ ಅಷ್ಟಲ್ಲದೇ ನಮ್ಮ ಗೆಳೆಯರೆಲ್ಲ ಒಂದು ಏನು ಸಜೆಷನ್ ಮಾಡಿದ್ರು ಅಂದರೆ ನೀವು ಡಾಕ್ಟರ್ ಆಗಿರೋದರಿಂದ ಧಾರ್ಮಿಕದ ಇದ್ರ ಜೊತೆ ನಮ್ಮ ಆರೋಗ್ಯನೂ ನೋಡ್ಕೊಳ್ಳೋದು ನೀವು ಕಾಪಾಡೋದು ಒಳ್ಳೆಯದು ಶ್ರೀ ಶ್ರೀರಾಮಚಂದ್ರ ಒಂದು ಕಂಪ್ಲೀಟ್ ಅಡ್ಮಿನಿಸ್ಟ್ರೇಟರು ಅವ್ನು ಬರೀ ಒಂದು ವಿಷಯ ಅಷ್ಟೇ ಅಲ್ಲ ರಾಮರಾಜ್ಯ ಆಗಿದ್ದೇ ಆ ದೃಷ್ಟಿಯಿಂದ ಇಟ್ ವಾಸ್ ಅ ಕಾಂಪ್ರಹೆನ್ಸಿವ್ ಡೆವಲಪ್ಮೆಂಟ್ ಅಂತ ಹೇಳಿ ನಾವು ಅದಕ್ಕೆ ಹೆಲ್ತುನ್ನ ಸಹಿತ ಇವತ್ತು ಆ್ಯಡ್ ಮಾಡಿದ್ದೀವಿ ಆ ದೃಷ್ಟಿಯಿಂದ ಇವತ್ತು ಒಂದು ಹೆಲ್ತ್ ಕ್ಯಾಂಪ್ ಮಾಡಿ ಥಾರ್ ಪ್ರಾಜೆಕ್ಟ್ ಅಂತ ಏನು ನಾವು ಮಾಡ್ತಾ ಬಂದಿದ್ದೀವಿ ನಾಲ್ಕು ವರ್ಷದಿಂದ ಅದರಲ್ಲಿ ಒಂದು ಎಪ್ಪತ್ತು ಹೆಲ್ತ್ ಕ್ಯಾಂಪ್ ಮಾಡಿ ಫ್ರೀ ಚೆಕಪ್ನ ಒಂದು ಹದಿನೆಂಟು ಸಾವಿರ ಜನಗಳಿಗೆ ಗ್ರಾಮೀಣ ಪ್ರದೇಶದ ಜನಗಳಿಗೆ ಇದನ್ನು ಫ್ರೀಯಾಗಿ ಸೂಪರ್ ಸ್ಪೆಷಾಲಿಟಿ ಸರ್ವಿಸಸ್ ಒದಗಿಸಿದೀವಿ ಆ ದೃಷ್ಟಿಯಿಂದ ಇವತ್ತು ಹೆಲ್ತ್ ಚೆಕಪ್ ಆಯಿತು ಮತ್ತು ನಮ್ಮ ವಿ ಆರ್ ಟ್ರಸ್ಟ್ ಕ್ಯಾಲೆಂಡರ್ ಸಹಿತ ಬಿಡುಗಡೆ ಆಯಿತು ಅವನ್ನೆಲ್ಲ ಇವತ್ತು ಮುಗಿಸಿದೀವಿ ಮತ್ತು ನಮ್ಮ ಮೈಸೂರಿಗೆ ಏನು ಕೊಡುಗೆ ಕೊಟ್ಟಿದ್ದಾರೆ ಅವ್ರದೇ ಆದ ಒಂದು ಕ್ಷೇತ್ರದಲ್ಲಿ ರಾಜಕೀಯ ಇರ್ಬೋದು ಶೈಕ್ಷಣಿಕ ವಿಚಾರ ಇರ್ಬೋದು ಅಥವಾ ಯಾವುದೇ ಥರದ ಡೆವಲಪ್ಮೆಂಟ್ ವಿಚಾರ ಇರ್ಬೋದು ಅಂಥ ಗಣ್ಯರಿಗೆ ಇವತ್ತು ನಾವು ಸನ್ಮಾನ ಸಹಿತ ಮಾಡಿದ್ವಿ ಅದೆಲ್ಲ ಈಗ ಮುಗಿದು ಈಗ ನಮ್ಮದು ಪೂರ್ಣಾಹುತಿ ಮುಗಿದು ಈಗ ನಾವು ಪ್ರಸಾದ ವಿತರಣೆ ಸ್ಟಾರ್ಟ್ ಆಗ್ತಾ ಇದೆ ಇದು ಒಂದು ನೆನಪಾಗಿ ಉಳಿಲಿ ನಮ್ಮ ಮೈಸೂರಿಗೆ ಅನ್ನೋದು ನನ್ನ ಒಂದು ಕಿರಿಯ ಒಂದು ಒಂದು ಸಣ್ಣ ಒಂದು ಅಳಿದು ಸೇವೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಇವಾಗ ಆಗಲೇ ನಾವು ಆವಾಗ ನೋಡಿದಾಗ ನೂರಾ ಚಿಲ್ಡ್ರ ಜನ ಆಗಲೇ ಎನ್ರೋಲ್ ಆಗಿ ಟ್ರೀಟ್ಮೆಂಟ್ ತಗೊಂಡು ಹೋಗಿದ್ದಾರೆ ಹಾಗೂ ಇನ್ನೂ ಬರ್ತಾನೆ ಇದ್ದಾರೆ ನಾವು ಅವ್ರಿಗೆ ಇಲ್ಲಿ ಇವತ್ತಿನಾರು ನಾವು ಆಗಲಿಲ್ಲ ಯಾಕೆಂದರೆ ನಾವು ಈಗ ಒಂದು ಎರಡು ಗಂಟೆ ಒಳಗಡೆ ಕ್ಲೋಸ್ ಮಾಡ್ತಾ ಇದ್ವಿ ಅವಾಗ ಅವ್ರಿಗೆ ಗೋಪಾಲ್ಗೌಡ ಹಾಸ್ಪಿಟಲ್ ನ್ಯೂರೋಝೋನಿಗೆ ಬಂದು ಫ್ರೀಯಾಗಿ ಚೆಕ್ಅಪ್ ಮಾಡೋಕ್ಕೆ ಅವ್ರಿಗೆಲ್ಲ ಅಡ್ರೆಸ್ ಎಲ್ಲ ಕೊಟ್ಟು ಕಳಿಸ್ತಾ ಇದ್ವಿ ಏನು ಇವತ್ತು ನಮ್ಮ ಕಾಂಗ್ರೆಸ್ಸಿನ ಮುಖಂಡರವರ ಸುಸುತ್ರು ಗೌಡ ಅವರ ನೇತೃತ್ವದಲ್ಲಿ ಈ ರಾಮ ಜನ್ಮ ಪ್ರತಿಷ್ಠಾಪನಾ ದಿನದಂದು ಈ ದಿನ ತಾರಕ ಹೋಮವನ್ನು ಏರ್ಪಡಿಸಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿ ಮಾಡಿದ ಮುಖಾಂತರ ಕಾಂಗ್ರೆಸ್ಸರು ಕೂಡ ರಾಮ ಭಕ್ತರಿದ್ದಾರೆ ನಾವು ಕೂಡ ಹಿಂದೂಗಳು ನಮಗೂ ದೇವ ಭಕ್ತಿ ಇದೆ ಅಂತೇಳಿ ಕಾಂಗ್ರೆಸ್ ಪರವಾಗಿ ಏನು ಕಾಂಗ್ರೆಸ್ಸಿನ ಒಂದು ಧ್ಯೇಯ ಇದೆ ಅದನ್ನ ಸಾಬೀತು ಮಾಡಿದ್ದಾರೆ ಮುಂದಿನ ದಿನಗಳಲ್ಲಿ ಅವರು ಒಳ್ಳೇದಾಗಲಿ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಅತಿ ಹೆಚ್ಚು ಲೋಕಸಭಾ ಸದಸ್ಯರುಗಳನ್ನ ಗೆಲ್ಲಿಸೋ ಮುಖಾಂತರ ಜನರು ಕಾಂಗ್ರೆಸ್ ಪಕ್ಷಕ್ಕೆ ಅವಕಾ ಅವಕಾಶ ಮಾಡಿಕೊಡ್ಬೇಕಂತೇಳಿ ಈ ಮೂಲಕ ಮನವಿ ಮಾಡ್ಕೊಳ್ತೇನೆ